ನಮಸ್ಕಾರ ಕರ್ನಾಟಕ. ಬಳ್ಳಾರಿನಲ್ಲಿ ಬ್ಯಾನರ್ ವಿಚಾರಕ್ಕೆ ಗುಂಡು ಸದ್ದಾಯಿತು. ಥೇಟ್ ತೆಲುಗು ಫಿಲಮ್, ಓಕೆ, ತೆಲುಗು ಫಿಲಮಿನ ರೀಲ್ಸ್ ಥರ, ಓಕೆ, ಅಲ್ಲಿ ಎರಡು ಕಡೆ ಗುಂಡು ಸದ್ದಾಯಿತು, ಪೊಲೀಸರ ಗುಂಡು ಸದ್ದಾಯಿತು, ಒಂದು ಹೆಣ ಕೂಡ ಬಿತ್ತು. ಜಮೀರ್ ಹೋಗಿ ಅಲ್ಲಿ, ಮಿನಿಸ್ಟರ್ ಜಮೀರ್ ಅವರು ಹೋಗಿ ಅಲ್ಲಿ ಇಪ್ಪತ್ತೈದು ಲಕ್ಷ ಯಾರ ಮನೆಯಲ್ಲಿ ಹೆಣ ಬಿತ್ತೋ, ಯಾವ ಕಾಂಗ್ರೆಸ್ ಕಾರ್ಯಕರ್ತನೋ ಅವನಿಗೆ, ಅವನು ಅವ್ರ ಮನೆಗೆ ಇಪ್ಪತ್ತೈದು ಲಕ್ಷ ಕೊಟ್ಟು ಸಾಂತ್ವನ ಹೇಳಿದ್ದನ್ನ ಹಳೇ ಸ್ಟೋರಿ. ಈಗ ಶಿಡ್ಲಘಟ್ಟದಲ್ಲಿ ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್ ಅವರ ಫಿಲ್ ಮಗನ ಚಿತ್ರದ ಏನೋ ಪೋಸ್ಟರ್ಗಳನ್ನ, ಬ್ಯಾನರ್ಗಳನ್ನ, ಪೋಸ್ಟರ್ಗಳನ್ನ, ಕಟೌಟ್ಗಳನ್ನ ಶಿಡ್ಲಘಟ್ಟ ಗ್ರಾಮದ ಶಿಡ್ಲಘಟ್ಟ ಸುತ್ತಮುತ್ತ ಹಾಕಿ ಅದನ್ನು ಅಲ್ಲಿನ ನಗರಸಭೆ ಕಮಿಷನರ್ ಅಮೃತ ಗೌಡ ಅವರು ಅದನ್ನು ತೆಗೆಸಿದ್ದಕ್ಕೆ ಬಾಯಲ್ಲಿ ಅವ್ಯಾಚ್ಯ ಶಬ್ದಗಳನ್ನು ಯಾವ ರೀತಿ ಅಂತಂದರೆ, ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ.
ಹಲೋ.
ಹಲೋ ಮೇಡಮ್, ಅದು ಬ್ಯಾನರ್ ಬಿಚ್ಚಕ್ ಹೇಳಿದ್ರ?
ಇಲ್ಲ ಸರ್, ಅದು ಒಂದ್ ಬ್ಯಾನರು ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ. ಅದೇನೋ ಗಾಡಿಗಳಿಗೆ ಗುದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅಂದ್ಬಿಟ್ಟು ನಾನು ಅಪ್ಸರ್ ಅವ್ರ ಸರ್ ಅವ್ರಿಗೆ ಹೇಳಿದ್ದೆ, ಸರ್ ಒಂಚೂರು ಸೈಡಲ್ಲಿ ಕಟ್ಕೊಳಕ್ ಹೇಳಿ ಸುಮ್ಮನೆ ಆಕ್ಸಿಡೆಂಟ್.
ನಮ್ ಬ್ಯಾನರ್ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಚಿಸ್ಬಿಡ್ತೀನಿ ಅಷ್ಟು ಹೇಳಿದೀನಿ ನಾನು. ಇನ್ನ ಒಳ್ಳೆತನ ನೋಡಿದೀರಿ, ಕೆಟ್ಟತನ ನೋಡಿಲ್ಲ ನನಗೆ.
ಸರ್ ಒಂದ್ ನಿಮಿಷ, ಬ್ಯಾನರು ಬಿಚ್ಬಿಟ್ಟು ಅದು ಆಫೀಸಲ್ಲಿ ಇದೆ ಸರ್, ಅದನ್ನ ಮಧ್ಯದಲ್ಲೆಲ್ಲ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ ಅಂತೆ.
ಒಂದ್ ನಿಮಿಷನೂ ಕೇಳಲ್ಲ, ಎರಡ್ ನಿಮಿಷನೂ ಕೇಳಲ್ಲ, ಒಂದ್ ನಿಮಿಷ ಎಲ್ಲ ಕೇಳಿಸ್ಕೊಳ್ಳಿ. ಅಲ್ಲಿರೋ ಕಾಂಜಿ ಪಿಂಜಿ ಕೌನ್ಸಿಲರ್ಗಳ ತರ ತಿಳ್ಕೊಂಬೇಡಿ ನನ್ಗೆ.
ಸರ್ ಒಂದ್ ನಿಮಿಷ ಕೇಳಿ, ಅದು ಆಕ್ಸಿಡೆಂಟ್ ಆಗಿದೆ ಸರ್, ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದಿದೆ.
ಮನುಷ್ಯ ಅಲ್ಲ, ಆಮೇಲೆ ಹೇಳ್ತೀನಿ, ಆಫೀಸಲ್ಲಿ ಕೂತ್ಕೊಳ್ಳೋದಲ್ಲ. ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಹೆಂಗ್ ಕೀಳ್ತೀರಿ?
ಬ್ಯಾನರ್ ಕಿತ್ತಿಲ್ಲ ಸರ್, ತೆಗ್ದ್ಬಿಟ್ಟು ಅದು ಆಫೀಸಲ್ಲಿ ಇಟ್ಟಿದ್ದಾರೆ. ನಾನು ಬೆಳಗ್ಗೆನೆ ಇನ್ಫಾರ್ಮ್ ಮಾಡಿದೀನಲ್ಲ
ಅವ್ನ್ ನಮ್ಮನ್ ಸೂಳೆ ಮಗ ಯಾವನ್ ಬಿಚ್ಚದ ಅಲ್ಲಿ? ಯಾವನ್ ಬಿಚ್ಚಿದ ಅವ್ನ್ ನಮ್ಮನ್ ಸೂಳೆ ಮಗ ಕಟ್ಸಿದ್ರೆ ಸರಿ, ಅವ್ನ್ ನಮ್ಮನ್ ಇಲ್ಲ ಅಂದ್ರೆ ನೋಡ್ತೀನಿ ನಾನು ಏನು ಅಂತ ಆಮೇಲೆ ತಂದೀಗ. ಅವ್ನ್ ನಮ್ಮನ್ ಲಾಸ್ಟ್ ಟೈಮ್ ನೋಡಿದ್ದೀನಿ ನಾನು.
ಸರ್. ನೀವು ಹಂಗೆಲ್ಲ ಮಾತಾಡ್ಬೇಡಿ, ಅದ್ ನಮ್ಮ ಎಂಪ್ಲಾಯೀಸ್ಗಳು ಬಿಚ್ಚಿರೋದು, ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಆಫೀಸಲ್ಲಿ ಅದನ್ನ.
ಏ ಏನ್ ಬ್ಯಾಟ್ ಮಾತಾಡ್ಬೇಡಿ. ನಮ್ಮನ್ ಏನ್ ಸಲಿ ಸಲೀಸ ತಿಳ್ಕೊಂಡ್ರೆ ಮನುಷ್ಯ ಅಲ್ಲ, ನಾನು ಹೇಳಿರ್ತೀನಿ. ಈಗ ಎಲ್ಲ ಕರ್ಕೊಂಬ ನಮ್ಮ ನಾಳೆ ಬಿಟ್ಟು ಓಡ್ಬಿಡ್ಬೇಕು, ತಾಲೂಕ ಕೆಲಸ ಕೊಡ್ತೀನಿ. ಅವ್ನ ನಮ್ಮನ್ ನಮ್ಮನ್ ಯಾರ ಹತ್ರ ಹೇಳ್ತೀರಿ?
ಸರ್ ನೋಡಿ, ಅವರು ಫಸ್ಟ್ ಪರ್ಮಿಷನ್ಗೆ ಅಪ್ಲೈ ಮಾಡಕ್ ಹೇಳಿ, ಏನು ಮಾಡಿಲ್ಲ, ಬ್ಯಾನರ್ ಇಲ್ಲಿಗಲ್ ಕಟ್ಬಿಟ್ಟು ಹೋಗಿದ್ದಾರೆ.
ಯಾವ ಸೂಳೆ ಮಗ ಬಿಚ್ಚ ಕೇಳಿದ್ದಲ್ಲಿ ಪರ್ಮಿಷನ್ಗೆ ಹಾಕಿದೀನಲ್ಲ.
ಅದ್ ಅಟ್ಲೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್, ಮಧ್ಯ ರೋಡಲ್ಲಿ ಕಟ್ಟಿದ್ದಾರೆ. ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ.
ಲಾಸ್ಟ್ ಟೈಮ್ ಹಂಗೆ ಅಲ್ಲಿ ಕಟ್ಟಿದ್ ಬ್ಯಾನರ್ ಬಿಚ್ಚ ಮಗ ಮಗ ಎಮ್ ಎಲ್ ಎ ಬ್ಯಾನರ್ ಕಟ್ಸಿದೀನ ನೀನು. ಈಗ ಹೇಳ್ತಾ ಇದೀನಿ, ಒಳ್ಳೆ ತರವಾಗಿದ್ರೆ ಸರಿ. ಏನಿಲ್ಲ ಡಿಫರೆನ್ಸ್ ಮಾಡ ಬೆಳಗ್ಗೆಯಿಂದ ಒಂದ್ ಸೆಕೆಂಡ್ ಕೆಲಸ ಮಾಡಕ್ಕಾಗಲ್ಲ ಅಲ್ಲಿ, ಹೇಳ್ರಿ ತಿಳ್ಕೊಳ್ಳಿ ಅಲ್ಲಿ.
ಸರ್ ನೋಡಿ ಸರ್, ನೀವು ಕರೆಕ್ಟ್ ಆಗಿ ಮಾತಾಡಿ ಸರ್. ಇಲ್ಲಿ ಎಂಪ್ಲಾಯೀಸ್ಗಳ ಮೇಲೆ ಹಂಗೆ ಮಗ ಅಂತೆಲ್ಲ ಬೈಬೇಡಿ. Everybody has a responsibility. ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ, ಅದ್ ತಗೊಂಡೇ ಇಲ್ಲ ಅವರು.
ಏ ಬ್ಯಾನರ್ ಹೆಂಗ್ರಿ ಬಿಚ್ಚಿದ್ರಿ ನೀವು? ಬ್ಯಾನರ್ ಹೆಂಗ್ ಬಿಚ್ಚಿದ್ರಿ? ಕಟ್ಟಿದಾರಲ್ಲ, ಪರ್ಮಿಷನ್ ಕೊಟ್ಟಿದಾರಲ್ಲ ತಂದ್ ನಿಮ್ಗೆ.
ಯಾರು ಕೊಟ್ಟಿದ್ದಾರೆ ಸರ್? ಅಪ್ಲಿಕೇಶನ್ ಲೆಟರು ಕೊಟ್ಟಿಲ್ಲ, ಮಧ್ಯದಲ್ಲಿ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ, we are responsible. ಏನಾದ್ರು ಆಯ್ತು ಅಂದ್ರೆ ನಮ್ಮವ್ರು ಜೈಲ್ಗೆ ಹೋಗ್ತಾರೆ ಸ್ಟಾಫ್ಸ್ಗಳು.
ಫಸ್ಟ್ ಇರೋದ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ. ಅಲ್ಲಿ ಬೆಳಿಗ್ಗೆ ಬಂದ್ ಎಲ್ಲ ಕೌನ್ಸಿಲ್ ಎಬ್ಬರ್ಸ್ತೀನಿ ಜನನಲ್ಲಿ ಬಂದು ಹೊಡಿತಾ ಇದ್ರೆ ಚಪ್ಲಿಲಿ ಹೊಡ್ಸ್ಕೊಬೇಕು ಹೇಳ್ತೀನಿ.
ಏಂತಕ್ ಸರ್, ಯಾಕೆ ಯಾಕೆ ಹಂಗ್ ಮಾಡ್ತಾರೆ?
ಇರೋ ಸಮಸ್ಯೆ ಇರೋ ಸಮಸ್ಯೆಗಳು ಬಗೆಹರ್ಸಕ್ ಯೋಗ್ಯತೆ ಇಲ್ಲ.
ಅಟ್ಲೀಸ್ಟ್ ಕಟ್ಬೇಕಾದ್ರೆ ಕೇಳ್ಬೇಕಲ್ವಾ? ಸರ್ಕಲ್ ಮಿಡಲ್ ಅಲ್ಲಿ ಕಟ್ಟಿದ್ರೆ ಯಾರ್ ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅದನ್ನ?
ರೆಸ್ಪಾನ್ಸಿಬಿಲಿಟಿ ಇದೆಯಾ? ರೆಸ್ಪಾನ್ಸಿಬಿಲಿಟಿ ಇದೆಯಾ ನಿಮ್ಗೆ? ಎಲ್ಲ ಮೂವತ್ತೊಂದು ವಾರ್ಡ್ ಏನೇನ್ ಸಮಸ್ಯೆಗಳಿದೆ ಬೆಳಗ್ಗೆ ಎಲ್ಲ ವಾರ್ಡಿಂದ ಎಬ್ಬರ್ಸ್ತೀನಿ ದಂಗೆನ. ಬಂದು ಹೊಡಿತಾ ಇದ್ರೆ ಚಪ್ಲಿಲಿ ಹೆಂಗಿರತ್ತೆ ಅಂತ ತೋರಿಸ್ತೀನಿ ಏನು ಅಂತ ಮನುಷ್ಯ. ಆಮೇಲೆ ಬೆಳಗ್ಗೆ ಮೂವತ್ತೊಂದು ವಾರ್ಡಿಂದ ಕರೆಸ್ತೀನಿ ರೆಸ್ಪಾನ್ಸಿಬಿಲಿಟಿ.
ಉತ್ತಿಷ್ಟ ನರಸಾ ಭೂಧೂಲ ಕರ್ತವ್ಯಂ ದವ್ಯವಾತಿತಂ ಉತ್ತಿಷ್ಟೋ ಉತ್ತಿಷ್ಟ ಗೋವಿಂದ ಉತ್ತಿಷ್ಟ. ಇದು ಸುಪ್ರಭಾತ ಸುಬ್ಬಲಕ್ಷ್ಮಿ ಅವ್ರದ್ದು. ಇವನೊಬ್ಬ ಯಾರೋ ಶಿಡ್ಲಘಟ್ಟದ ರಾಜೀವ್ ಗೌಡ ಅಂತೆ, ಕಾಂಗ್ರೆಸ್ ಮುಖಂಡ ಅಂತೆ, ಬೆಂಕಿ ಇಡಿಸ್ತೀನಿ, ಜನ ನುಗ್ಗಿಸ್ತೀನಿ, ಒಡ್ಸಾಕ್ತೀನಿ, ಎಲ್ಲ ಬರೀ ಥ್ರೆಟ್ನಿಂಗ್ಗೆ, ಅಂದ್ರೆ ಜೀವ ಹೋಗೋಂಥ ಥ್ರೆಟ್ನಿಂಗೇ ಮಾಡಿದಾನೆ. ಆ ಶಿಡ್ಲಘಟ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಗೆಣಸ್ಕೀಳ್ತಾ ಇದೆಯಾ, ಅಲ್ಲಿನ ಸಂಬಂಧಪಟ್ಟಂತ ಡಿ ವೈ ಎಸ್ ಪಿ ಗೆಣಸ್ಕೀಳ್ತಾ ಇದ್ದ. ಒಬ್ಬ ಒಬ್ಬ ಶಿಡ್ಲಘಟ್ಟ ನಗರಸಭೆ ಕಮಿಷನರ್ಗೆ ಅಶ್ವಿನಿ ಗೌಡ ಅವ್ರಿಗೆ ಓಪನಿಂಗ್ ಥ್ರೆಟ್ನಿಂಗ್ ಮಾಡ್ತಾ ಇದ್ದಾನೆ ಇವನು ಅಂತಂದ್ರೆ, ಜಸ್ಟ್ because ಇವರೆಲ್ಲ ಡಿ ಕೆ ಶಿವಕುಮಾರ ಶಿಷ್ಯಂದ್ರೆ, ಇವನು ಹಾಕಿರೋ ಮುಖದಲ್ಲಿ ಹಾಕಿರುವಂಥ ಚೆಹರೆ, ಅವನ ಗೆಟಪ್ ನೋಡಿದ್ರೆ ಯಾರೋ ಯಾರೋ ನೋ ರಾಜೀವ್ ಗೌಡ ಅಂತೆ. ಅಲೋ ರಾಜೀವ್ ಗೌಡ ಅಂತಂದ್ರೆ ನಿಜವಾಗ್ಲೂ ನಮ್ಮ ಕುಲಕ್ಕೆ ಒಂದು ಹೆಸರಿದೆ. ನಾನು ಕೂಡ ಗೌಡನಾಗಿ, ನಾನು ಜಾತಿ ಹೆಸರು ಹೇಳ್ಬಾರ್ದು, ಬಟ್ ಆದ್ರೆ ನೀ ರಾಜೀವ್ ಗೌಡ ಅಂತ ಇಟ್ಕೊಂಡು ಈ ದಬ್ಬಾಳಿಕೆ ಮಾಡ್ತಾ ಇದೆಯಲ್ಲ, ನಮ್ಮ ಕುಲಗಳಿಗೆ ಕೆಟ್ಟ ಹೆಸರು ತರುವಂತ ಕೆಲಸವನ್ನ ಈ ರಾಜೀವ್ ಗೌಡ ಮಾಡ್ತಾ ಇದ್ದಾನೆ. ಏ ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಏನಪ್ಪ ಮಾಡ್ತಿದ್ಯಾ, ಗೆಣಸ್ಕೀಳ್ತಾ ಇದೆಯಾ? ಒಬ್ಬ ನಗರಸಭೆ ಆಯುಕ್ತೆ ಅಮೃತ ಗೌಡ ಅವ್ರಿಗೆ ಓಪನ್ ಆಗಿ ಧಮಕಿ ಹಾಕ್ತಾನೆ, ಜಸ್ಟ್ because ಇವನು ಜಮೀರ್ ಶಿಷ್ಯನೋ ಅಥವಾ ಡಿ ಕೆ ಶಿವಕುಮಾರ್ ಶಿಷ್ಯನೋ ಅಥವಾ ಕೃಷ್ಣ ಬೈರೇಗೌಡ ಶಿಷ್ಯನೋ, ಯಾರ ಶಿಷ್ಯನ ಆಗಲಿ, ಕಾನೂನು ಕಾನೂನೇ. ನಮ್ಮ ದೇಶದಲ್ಲಿ ಸಂವಿಧಾನ ಇದೆ, ಸಂವಿಧಾನ ಬದುಕಿದೆ, ಸಂವಿಧಾನವೇ ದೊಡ್ಡದು. ಇಲ್ಲೂ ಕಾನೂನು ಶಿಸ್ತನ್ನು ಎಲ್ಲರೂ ಪಾಲನೆ ಮಾಡಬೇಕು. High court of Karnataka high court of Karnataka ನಾಲ್ಕು ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಬ್ಯಾನರ್ಗಳನ್ನು ಹಾಕೋದನ್ನು ನಿಷೇಧ ಮಾಡಿದ್ರು, ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿದ್ರೆ, ಇವನು ಯಾರೋ ಶಿಡ್ಲಘಟ್ಟದಲ್ಲಿ, ಇವನು ಯಾರು, ನೀನು ಯಾರು, ರಾಜೀವ್ ಗೌಡ ಯಾರಪ್ಪ ನೀನು? ಇಷ್ಟು ಕೆಟ್ಟ ಭಾಷೆನಲ್ಲಿ ಒಬ್ಬ ನಗರಸಭೆ ಕಮಿಷನರ್ಗೆ ಧಮಕಿ ಆಗ್ತಾ ಇದೆಯಲ್ಲ, ಕೆಟ್ಟ ಭಾಷೆ ಬಳಸ್ತಾ ಇದೆಯಲ್ಲ, ಆ ಯಮ್ಮ ಹೆಣ್ಣು ಮಗಳು ಅನ್ನೋದು ಒಂದು ಹೆಣ್ಣು ಮಗಳು ಅನ್ನೋದು ಗೊತ್ತಿಲ್ಲದೆ, ಆ ಯಾಕೆ ನಿನ್ಗೆ ಯಾರು ಅಕ್ಕ ತಂಗಿ ಇಲ್ವಾ, ನಿನಗೆ ಫ್ಯಾಮಿಲಿ ಇಲ್ವಾ, ನೀನು ನೀನು ಮ ಏನೋ ದೊಡ್ಡ ಫಿಗರ್ ಆಗಿಬಿಟ್ರೆ, ನೀನು ಡಿ ಕೆ ಶಿವಕುಮಾರ್ ಶಿಷ್ಯ ಆಗ್ಬಿಟ್ರೆ, ಜಮೀರ್ ಶಿಷ್ಯ ಆಗ್ಬಿಟ್ರೆ ಕಾನೂನನ್ನ ಪಾಲನೆ ಮಾಡಬೇಕಾಗತ್ತೆ, ನೀನು ಹಾಕಿರೋ ಬ್ಯಾನರ್ಗಳಿಗೆ ಪರ್ಮಿಷನ್ ತಗೊಳ್ಬೇಕಾಗತ್ತೆ, ಇಲ್ಲ ನಿನ್ನ ಮೇಲೆ ಎಫ್ ಐ ಆರ್ ಕೂಡ ಹಾಕ್ಬೇಕಾಗತ್ತೆ. ದಯಮಾಡಿ ಅಮೃತ ಗೌಡ ಅವರು, you write a write a written complaint against this person, he need to be arrested. ರೇ ಸಿದ್ದರಾಮಯ್ಯನವರೇ, ರೀ ಪರಮೇಶ್ವರೇ, ಒಬ್ಬ ಶಿಡ್ಲಘಟ್ಟ ನಗರಸಭೆ ಕಮಿಷನರ್ಗೆ ಅವ್ಯಾಚ ಶಬ್ದಗಳಿಂದ ಧಮಕಿ ಹಾಕಿ ಥ್ರೆಟ್ನಿಂಗ್ ಮಾಡಿ ಸುಟ್ಟ ಹಾಕ್ತೀನಿ, ನುಗ್ಗಿಸ್ತೀನಿ, ಒಡೆಸ್ತೀನಿ ಅಂತ ಹೇಳ್ದವನನ್ನ, ಅದು ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಯಾವನೇ ಆಗಿರಲಿ, ಅವನು ಕಾಂಗ್ರೆಸ್ ಕಾರ್ಯಕರ್ತ ಆಗಲಿ ಇನ್ನೊಬ್ಬ ಕಾರ್ಯಕರ್ತ ಆಗಲಿ, ಅವನನ್ನು ಅರೆಸ್ಟ್ ಮಾಡಬೇಕು. ಯಾಕೆ ಮತ್ತೊಂದು ಬಳ್ಳಾರಿಯನ್ನ ಶಿಡ್ಲಘಟ್ಟದಲ್ಲಿ ಸೃಷ್ಟಿ ಮಾಡೋಕ್ಕೆ, ಅದು ಬ್ಯಾನರ್ಗಳ ವಿಚಾರದಲ್ಲಿ ಕ ಏನು ಬ ಆ, ಇದು ಏನೋ ಮ- ಕರ್ನಾಟಕ ಹೈಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ ಅಲ್ರಿ, ನೀವು ಬ್ಯಾನರ್ ಕಟ್ಟಬೇಕು ಅಂತಂದ್ರೆ ಒಬ್ಬ ಆ, ಸಂ- ಸಂಬಂಧಪಟ್ಟಂತ ಇಂಜಿನಿಯರು, ಸಂಬಂಧಪಟ್ಟಂತ ಕಮಿಷನರ್ ಅವರು ಅದಕ್ಕೆ ಹಣ ಕಟ್ಟಿ ಅವ್ರು ಪರ್ಮಿಷನ್ ಕೊಟ್ರೆ, ಅವ್ರು ಹೇಳೋ ಡೈರೆಕ್ಷನ್ಸ್ ಮೇಲೆ ಅವಶ್ಯಕತೆ ಇದ್ರೆ ಅವ್ರು ಪರ್ಮಿಷನ್ ಕೊಟ್ರೆ ಮಾತ್ರ ಬ್ಯಾನರ್ ಹಾಕ್ಬೇಕಾರದು. ನಗರಸಭೆಗೆ ಕಮಿಷನರೇ ಕಮಿಷನರೇ ಬಾಸ್, ಅವ್ರು ಬೇಡ ಅಂದ್ರೆ ಕಟ್ಟಂಗೆ ಇಲ್ಲ. ನಿನಗೆ ಅವರು ಕಟ್ಟಕ್ಕಾಗಲ್ಲ ಅಂತ ರೈಟಿಂಗಲ್ಲಿ ಕೊಟ್ರೆ ನೀನು ಬೇಕಾದ್ರೆ ರೈಟಿಂಗಲ್ಲಿ ಕೊಡು, ಆ, ಅದಕ್ಕೆ ಹಣ ಕಟ್ಟು, ಅವ್ರಿಗೆ ಅದು ಪರ್ಮಿಷನ್ ಕೊಟ್ರೆ. ಅವ್ರು ಕಟ್ಟಬಾರ್ದು ಅಂದ್ರೆ ನೀನು ಕಟ್ಟಂಗೆ ಇಲ್ಲ. ರಾಜೀವ್ ಗೌಡ, ಯಾ ಯಾ ಯಾ- ಯಾವ ಎಪ್ಪತ್ತೆಂಟು ವರ್ಷಗಳ ನಂತರ ಮತ್ತೆ ಮತ್ತೆ ಕೇಳಬೇಕಾಗಿದೆ, ಎಲ್ಲಿಗೆ ಬಂತು, ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಒಬ್ಬ ನಗರಸಭೆಯ ಒಬ್ಬ ನಗರಸಭೆಯ ಏನೋ ಮ- ಮ- ಒಡಿಕೊಲ್ಲ ಆ, ಆಯುಕ್ತೆ ಏನೋ ಅಮೃತ ಗೌಡ ಗೌಡ ಅನ್ನೋ ಹೆಣ್ಣು ಮಗಳಿಗೆ ಆತ ಬಳಸಿದಂಥ ಭಾಷೆ, ಇವನೊಬ್ಬ ಇಡಿಯಟ್ ಅಲ್ವಾ? ಇವನೊಬ್ಬ ಇಡಿಯಟ್ ಅಲ್ವಾ? ಈ don't you think he belongs to a rogue family, criminal family? ಅವನ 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 ಮುಖ, ಅವನ ಚೆಹರೆ, ಅವನ ಮಾತಾಡೋ ಮಾತು, ಧಮ್ಕಿ ಕೊಡ್ತಾರಂತ ಧಮ್ಕಿ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ಮಟ್ಟಿಗೆ ಆದವಾಗಿದ್ರು ಇಲ್ಲಿವರೆಗೂ ಯಾಕೆ ಅರೆಸ್ಟ್ ಮಾಡಿಲ್ಲ ಮಿಸ್ಟರ್ ಹೋಮ್ ಮಿನಿಸ್ಟರ್? ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಪಕ್ಷದವ್ರಿಗೇನು, ನಿಮ್ಮ ಪಕ್ಷದ ಈ ಥರ ಬಂಡಾಳುಗಳಿಗೆ ಏನು ನೀವೇನು ಲೈಸೆನ್ಸ್ ಕೊಟ್ಟಿದ್ದೀರಾ ಅಧಿಕಾರಿಗಳಿಗೆ ಧಮಕಿ ಹಾಕ್ಲಿಕ್ಕೆ? ಮೊದಲನೇ ಮೊದಲನೇದಾಗಿ ಏನೋ ಬ್ಯಾನರ್ ಕಟ್ಟೋದನ್ನ ಹೈಕೋರ್ಟ್ ನಿಷೇಧ ಮಾಡಿದೆ. ಆ ಆಯುಕ್ತ ಆಯುಕ್ತರು ಡಿಸೈಡ್ ಮಾಡ್ಬೋದು ಬ್ಯಾನರ್ ಹಾಕ್ಬೋದಾ ಬಿಡೋದು. That is that is left to the discretionary powers of the ನಗರಸಭೆ ಆಯುಕ್ತಳಾದ, ಶಿಡ್ಲಘಟ್ಟ ನಗರಸಭೆ ಆಯುಕ್ತಳಾದಂಥ ಅಮೃತ ಗೌಡರವ್ರಿಗೆ ಬಿಟ್ಟಂತ ವಿಚಾರ. ಅವ್ರು ಕಟ್ಟಬಾರ್ದು ಅಂದ್ರೆ ಕಟ್ಟಂಗೆ ಇಲ್ಲ. ನಿಮಗೆ ಕಟ್ಟಲೇಬೇಕು ಅಂತಂದ್ರೆ ಆಯಾಮ ಕಟ್ಟಬಾರ್ದು ಅಂತ ಆಯಾಮ ರೈಟಿಂಗಲ್ಲಿ ಕೊಟ್ಟರೆ ಅದನ್ನು ತಗೊಂಡಾಗ ಹೈಕೋರ್ಟ್ಗೆ ಹಾಕಿ ಹೈಕೋರ್ಟಲ್ಲಿ ಪರ್ಮಿಷನ್ ತಗೊಂಬಂದು ಬೇಕಾದ್ರೆ ಫೀಸ್ ಕಟ್ಟಿ ಕಟ್ಕೊಳ್ಬೋದೇ ಹೊರತು ಅದರ್ವೈಸ್ you cannot threaten. ನೀನು ಡಿ ಕೆ ಶಿವಕುಮಾರ್ನ ಶಿಷ್ಯನೇ ಆಗಿರ್ಬೋದು, ಜಮೀರ್ ಅಹಮದ್ ಖಾನ್ ಶಿಷ್ಯನೇ ಆಗಿರ್ಬೋದು, ಬೇಡ ಸಿ ಎಂ ಸಿದ್ದರಾಮಯ್ಯ ಶಿಷ್ಯನೇ ಆಗಿರೋ, ಕಾನೂನು ಎಲ್ಲರಿಗೂ ಒಂದೇ. ಈ ರೀತಿ ಓಪನ್ ಆಗಿ ಆ, ಒಬ್ಬ ಶಿಡ್ಲಘಟ್ಟ ನಗರಸಭೆ ಆಯುಕ್ತಳನ್ನ ಧಮ್ಕಿ ಹಾಕಿ ಥ್ರೆಟ್ನಿಂಗ್ ಮಾಡಿ ನುಗ್ಗಿಸ್ತೀನಿ, ಒಡಿಸ್ತೀನಿ, ಅರಸ್ತೀನಿ ಅಂತ ಪ್ರಾಣ ಬೆದರಿಕೆ ಹಾಕಿರೋ ಇವನನ್ನ ಯಾವಾಗ ರೌಡಿ ಶೀಟರ್ ಓಪನ್ ಮಾಡ್ತೀರಾ? ಯಾವಾಗ ಎಫ್ ಐ ಆರ್ ಮಾಡ್ತೀರಾ? ಯಾವಾಗ ಇವನನ್ನ ಬಂದ ಬ- ಬಂಧಿಸಿ ಸಮಾಜ ಶಿಡ್ಲಘಟ್ಟಕ್ಕೆ ಒಂದು ಸ್ಥಿರ ಈ- ಈ ಕರ್ನಾಟಕದಲ್ಲಿ ಅಲ್ರಿ ನಾಚಿಕೆ ಗಿಚ್ಕೆ ಇಲ್ವಾ ಕ- ಕಾಂ- ಕಾಂಗ್ರೆಸ್ ಸರ್ಕಾರಕ್ಕೆ? ಈ ಗುಂಡಾಯಿಸಮ್ ಮಾಡಕ್ಕೆ ಈ ಗೂಂಡಾಗಳನ್ನ ಬಿಟ್ಟಿದ್ದೀರಾ. ಆಮೇಲೆ ಈ ರೀತಿ ಗುಂಡಾಯಿಸಮ್ ಅನ್ನ ಒಬ್ಬ ನಗರಸಭೆ, ಶಿಡ್ಲಘಟ್ಟ ನಗರಸಭೆ ಆಯುಕ್ತಳಾದಂಥ ಅಮೃತಗೌಡ ಮಾಡಿ ಸಾಮಾನ್ಯ ಜನರ ಗತಿ ಏನಿರ್ಬೋದು ಈ ಕಾಂಗ್ರೆಸ್ ಸರ್ಕಾರದಲ್ಲಿ? ಸಿ ಎಂ ಸಿದ್ದರಾಮಯ್ಯನವರೇ, ಇದು ನಿಜವಾಗ್ಲೂ ನೀತಿ ಪಾಠನ? ಇದಕ್ಕೋಸ್ಕರನ ನೀವು ಆ, ಬೆಂಗಳೂರಿಂದ ಬಳ್ಳಾರಿಗೆ ಪಾದಯಾತ್ರೆ ಹೋಗಿದ್ದು? ಜ- ಒಬ್ಬ ಒಬ್ಬ ಕಮಿಷನರ್ಗೆ ಥ್ರೆಟ್ನಿಂಗ್ ಮಾಡಿ ನುಗ್ಗಿಸ್ತೀನಿ, ಒಡಿಸ್ತೀನಿ ಅನ್ನೋ ಗೂಂಡಾಗಳು ನಿಮ್ಮ ಪಕ್ಷದ ಕಾರ್ಯಕರ್ತರ. ಇಂಥ ಕಾರ್ಯಕರ್ತರ ಮೇಲೆ ಪೊಲೀಸರು ಎಫ್ ಐ ಆರ್ ಮಾಡಲ್ವಾ? ಆಮೇಲೆ ಇವ್ರನ್ನ ಬೆಳೆಸ್ಕೊಂಡು ಮತ್ತೆ ಏನೋ ಮ- ಉಡಿಕೊಲ್ ಬಳ್ಳಾರಿನ ಮತ್ತೆ ಮಾಡಬೇಕು ಅಂತ ಇದ್ದೀರಾ. ಬಳ್ಳಾರಿನಲ್ಲಿ ಒಂದು ನಿಮ್ಮದೇ ಪಕ್ಷದ ಕಾರ್ಯಕರ್ತರ ಹೆಣ ಹೆಣ ಬೆಳೆಸಿದಾರ. ಇನ್ನೂ ನಿಮಗೆ ಬುದ್ಧಿ ಬಂದಿಲ್ವಾ ಕಾಂಗ್ರೆಸ್ ಕಾಂಗ್ರೆಸ್ ಅವ್ರಿಗೆ? ಏಯ್, ನೀವುಗಳು ಯಾವುದೇ ಗೂಂಡಾಗಳ ಫಾಲೋವರ್ ಆಗಿರಲಿ, ಅದು ಡಿ ಕೆ ಶಿವಕುಮಾರ್ ಫಲ ಆಗಿರಲಿ, ಜಮೀರ್ ಅಹಮದ್ ಖಾನ್ ಆಗಿರಲಿ, ಅಥವಾ ಗೂಂಡಾಗಳ ಫಾಲೋವರ್ ಆಗಿರಲಿ, ಒಂದಂತೂ ನಿಜ, ಈ ದೇಶದಲ್ಲಿ ಸಂವಿಧಾನ ಬದುಕಿದೆ.
ಕುವೆಂಪು ಅವ್ರು ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ. ಎಲ್ಲಿಂದ ಬಂದರು ಪಾಪಿಗಳು ನೀವೆಲ್ಲ? ಕುವೆಂಪು ಅವ್ರು ಹೇಳಿರೋದು, ನಾನು ಹೇಳಿರೋದಲ್ಲ, ರಾಷ್ಟ್ರಕವಿ ಕುವೆಂಪು ಹೇಳಿರೋದು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ. ಈ ಗುಂಡಾಯಿಸಮ್ ಎಲ್ಲೋ ಕಲ್ತ್ರಿ, ಈ ಧಮ್ಕಿ ಹಾಕೋದು ಎಲ್ಲೋ ಕಲ್ತ್ರಿ. ಅಲ್ಲ, ನೀವೇನು ಗಡ್ಡ ಬಿಟ್ಕೊಂಡು ಏನು ನೀವು ಏನು ರೌಡಿಗಳ ಥರ ಪೋಸ್ಟ್ ಕೊಟ್ಬಿಟ್ರೆ, ಇನ್ನು ನೀವು ಕ- ಪಕ್ಷದ ಕಾರ್ಯಕರ್ತರನ್ನೋ ಅಥವಾ ಪಕ್ಷದ ಅಧ್ಯಕ್ಷ ಆಗ್ಬಿಟ್ರೆ ನಿನಗೆ ಲೈಸೆನ್ಸ್ ಕೊಟ್ಟಿದ್ಯಾ? How dare you how dare you threaten Sidlaghatta Amrutha Gowda ಅವರನ್ನ ಥ್ರೆಟನ್ ಮಾಡ್ಲಿಕ್ಕೆ ನಿನ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಏಯ್ ಶಿಡ್ಲಘಟ್ಟ ಇನ್ಸ್ಪೆಕ್ಟರ್, ಏನೋ ಗೆಣಸ್ ಕೇಳ್ತಾ ಇದೆಯೇನೋ? ಯಾಕೋ ಸುವಮೋಟೋ ಕೇಸ್ ಮಾಡಿಲ್ಲ? ಇದು ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ಮಟ್ಟಿಗೆ ಆಗಿದೆಯಲ್ಲ, ಯಾಕೆ? ಡಿ ಕೆ ಶಿವಕುಮಾರ್ ಬೆದರಿಕೆ, ಡಿ ಕೆ ಶಿವಕುಮಾರ್ ಸಸ್ಪೆಂಡ್ ಮಾಡ್ತಾರ ನಿನಗೆ ಎಫ್ ಐ ಆರ್ ಮಾಡಿದ್ರೆ ಇವನ್ ಮೇಲೆ? ಅಥವಾ Zameer Ahmed Khan F I R ನಿನ್ನನ್ನು ಸಸ್ಪೆಂಡ್ ಮಾಡ್ತಾರ? ಮಾಡಿ ಮನೆಗೆ ಹಾಳಾಗೋಗು. ಈಗ ಎಫ್ ಐ ಆರ್ ಆಗಬೇಕು. ಈ ಅಮೃತ ಗೌಡ ಶಿಡ್ಲಘಟ್ಟ ಕಮಿಷನರ್ ಅವ್ರ ಮೇಲೆ ಧಮಕಿ ಹಾಕಿರೋನ ಮೇಲೆ ಎಫ್ ಐ ಆರ್ ಮಾಡಿ ಜೈಲು ಕಳಿಸ್ಬೇಕು. ಇದನ್ನ ಸರ್ಕಾರ ಪಬ್ಲಿಷ್ ಮಾಡಬೇಕು. ದ ಸಂಬಂಧಪಟ್ಟಂತ ಇನ್ಸ್ಪೆಕ್ಟರ್, ಸಂಬಂಧಪಟ್ಟಂತ ಡಿ ವೈ ಎಸ್ ಪಿ, ಸಂಬಂಧಪಟ್ಟಂತ ಅಧಿಕಾರಿಗಳು ನೀವು ಜೈಲ್ಗೆ ಹೋಗ್ತೀರಾ. ಒಬ್ಬ ಕಮಿಷನರ್ ಭದ್ರ ಇಲ್ಲ ಅಂದಮೇಲೆ, ಒಬ್ಬ ಶಿಡ್ಲಘಟ್ಟ ನಗರಸಭೆ ಕಮಿಷನರ್ ಅಮೃತಗೌಡ ಏನೋ ಸೇಫ್ ಇಲ್ಲ ಅಂದಮೇಲೆ ಜನ ಎಲ್ಲಿ ಸೇಫ್ ಇದ್ದಾರೆ? ಹಂಗಾರೆ ಕಾನೂನು ಹಂಗಾರೆ ಏನ್ ಬೇಕಾದ್ರೆ ಧಮಕಿ ಹಾಕ್ಬೋದಾ? ಇವನ ಮೇಲೆ ಕಾನೂನು ಕ್ರಮ ಯಾಕೆ ಆಗಿಲ್ಲ? ಇದನ್ನೇ ಪ್ರಶ್ನೆ ಮಾಡ್ತಾ ನಾನು ನಿಮ್ಮ ಟ್ರೂ ಲೈಸ್. ನಮ್ಮ ನಮ್ಮ ಮುಖಕ್ಕೂ ಬ- ಬಣ್ಣ ಇಲ್ಲ, ನಮ್ಮ ನ್ಯೂಸ್ಗೂ ಬಣ್ಣ ಇಲ್ಲ. ನೇರವಾಗಿ ಪ್ರಶ್ನೆ ಮಾಡ್ತಾರೆ. ಇವನನ್ನು ಜೈಲಿಗೆ ಕಳಿಸ್ಲೇಬೇಕು. ಕಳಿಸೋವರೆಗೂ ನಾವು ಪ್ರಶ್ನೆ ಮಾಡ್ತಾನೆ ಇರ್ತೀವಿ. ಈ ರಾಜೀವ್ ಗೌಡನನ್ನ ಎಫ್ ಐ ಆರ್ ಮಾಡಿ ಬಂಧಿಸಿ ಜೈಲುಗಟ್ಟಿ. ಧನ್ಯವಾದ.